ಏನಾಗ್ತತಿ?
ಶೂನ್ಯ.
ಶೂನ್ಯ ಆಗಿಬಿಡ್ತೈತಿ. ಹಾಂ, ಶೂನ್ಯ ಅಂದ್ರೆ ಪ್ರಜ್ಞಾಹೀನ,
ಪ್ರಜ್ಞೆ ಹಾಂ ತಿಳಿದಂಗೆ.
ಪ್ರಜ್ಞೆ ಕಳ್ಕೊಂಡ್ಬಿಡ್ತೈತಿ ಅದು. ಶೂನ್ಯವಾಗಿರುವುದು. ಆಕಾಶವಾದ ಶೂನ್ಯವಾಗಿರುವುದರಿಂದ ಶೋಕವು ಆಕಾಶದ ಮುಖ್ಯ ಭಾಗವೆನಿಸುತ್ತದೆ, ಪ್ರಜ್ಞಾಹೀನವಾಗಿರುತ್ತದೆ. ದುಃಖ ಬತ್ತಪ್ಪ ಅಂತಂದ್ರೆ ಶರೀರ ಏನು ಕೆಲಸ ಕೊಡಂಗಿಲ್ಲ, ನಂದ ನನ್ನ ರಗಡೆ ಐತೆ ಹೋಗುತ್ತಾರೆ ದುಃಖಿಗಳು.
ಹೌದು.
ಇನ್ನು ಕಾಮ ಆಕಾಶದಲ್ಲಿ ವಾಯುನ ಭಾಗವು ಕೂಡಿರುತ್ತದೆ. ಯಾಕಂದರೆ ಕಾಮ ವೃತ್ತಿಯು ಚಂಚಲವಾಗಿರುವುದು. ಆಶಾ, ಕಾಮ ಅಂದ್ರೆ ಆಶಾ. ಇದು ಕಾಮ ತಯಾರಾತಂದ್ರೆ ಚಂಚಲ ಆಗಿಬಿಡ್ತೈತಿ ವೃತ್ತಿ. ಆ ವಾಯುವಾದರೂ ಚಂಚಲ ಸ್ವಭಾವದಾಗಿರುವುದರಿಂದ ಕಾಮವು ವಾಯುವಿನ ಮುಖ್ಯ ಭಾಗ, ಕಾಮವು ವಾಯುವಿನ ಭಾಗವೆನಿಸುತ್ತದೆ. ವಾಯುವಿನ ಭಾಗ ಬಂದ್ಕಿಂದ ಆಕಾಶ ಕುಡ್ಕೊಂಡು ಕಾಮ ತಯಾರಾಗಿಲ್ಲ, ಅದು ವಾಯುವಿನ ಅಂತೂ. ಕಾಮ ಅಂದ್ರೆ ಆಶಾ, ಅದು ತಂದೆ ಯಾರು ಅಂದ್ರೆ ವಾಯು, ತಾಯಿ ಯಾರು ಅಂದ್ರೆ ಆಕಾಶ, ಎರಡು ಕೂಡಿ ತಯಾರಾಗಿತ್ತೆ. ಕ್ರೋಧ ಆಕಾಶದಲ್ಲಿ ತೇಜ ಭಾಗ ಕೂಡಿರ್ತದೆ. ಕ್ರೋಧ ಅಂದ್ರೆ ಸಿಟ್ಟ, ಏನು ನೆನಪು ತೆಗೆದಿಲ್ಲ ಕ್ರೋಧ ಬಂದೇ ಬಿಡ್ತೈತೆ ಅದು ಪ್ರತಿಯೊಬ್ಬರಿಗೆ. ಹ್ಞೂ ಯಾಕೆಂದರೆ ಕ್ರೋಧ ಉಂಟಾದಾಗ ಶರೀರವು ತಪ್ತಾಯವಾಗುತ್ತದೆ, ಕಾಯ್ತೆ ಶರೀರ, ಕಣ್ಣು ಕೆಂಪು ಆಗ್ತಾವೆ ಮಾತು ಮಾತಿಗೆ. ತೇಜವಾದರೂ ತಪ್ತ ಸ ಸುಡುವ ಸ್ವಭಾವದಾಗಿರ್ತದೆ.
ಹ್ಮ್.
ಬೆಂಕಿ ಏನೈತಿ ಸುಡುದಾದ ಸ್ವಭಾವ,
ಹ್ಮ್.
ಸುಡುವ ಸ್ವಭಾವದಾಗಿರುವುದರಿಂದ ಕ್ರೋಧವು ತೇಜದ ಭಾಗವೆನಿಸುತ್ತದೆ. ಈ ಕ್ರೋಧ ಬಂದಾಗ ಅದಕ್ಕೆ ಮನೆ ಒಳಗಿನ ಕಿಚ್ಚು ಮನೆಯ ಸುಡುವುದಲ್ಲದೆ.
ನೆರೆ ಮನೆ ಸುಡಬಲ್ಲದೆ.
ಬೇರೆ ಮನೆ ಸುಡ.
ಹಾಂ, ಯಾವನಲ್ಲಿ ಕ್ರೋಧ ಇರ್ತೈತಿ ಅವನು ಮೊದಲು ಅವಂಗ ಬೆಂಕಿ ಹತ್ತೈತಿ ಅದು.
ಹೌದು.
ಹೌದು.
ಮತ್ತು ಶರೀರ ಇದು ಆಗ್ತೈತಿ, ತಾಪ ಆಗ್ತೈತಿ.
ಹೌದು.
ಅದನ್ನು ನಾವು ಪ್ರಯತ್ನ ಮಾಡ್ಕೊಂಡು ತೆಕ್ಕೊಳ್ಳೋ ಪ್ರಯತ್ನ ಮಾಡೋದು. ಕ್ರೋಧ ಬಂದ ಕೂಡಲೇ ಅದನ್ನು ಪ್ರಯತ್ನ ಮಾಡ್ಕಿಸಿಂದ ಶಾಂತಿ ಪಡಿಲಕ್ಕ ನಾವು ಪ್ರಯತ್ನ ಮಾಡೋದು. ಅದು ಜನ್ಮಾನ್ ಜನ್ಮದ ಇರ್ತೈತಿ, ಅದು ಸ್ವಾಭಾವಿಕ ಅದು.
ಹೌದು.
ಆದರೆ ಅದಕ್ಕೊಂದು ಸ್ವಲ್ಪ ನಾವು ಪ್ರಯತ್ನ ಮಾಡ್ಕೊಂಡು ಅದು ಶಾಂತಿ ಪಡ್ಕೋಬೇಕು. ಇರ್ಲಿಕ್ಕಂದ್ರೆ ಮೊದಲ ಏನು ಮಾಡುತ್ತಿ, ಮನೆ ಮನೆ ಸುಡ್ತೈತಿ, ಆ ನಂತರ ನೆರಮನೆ ಸುಡ್ತೈತಿ. ಮೊದಲು ತಾನು ಹೃದಯ ಹಾಳು ಮಾಡ್ತೈತಿ ಅದು, ಮತ್ತು ತಾನು ಹೃದಯ ಮಾಡಿ ಸುಮ್ಮರ್ತೈತಿ, ಅದು ಮಂದಿಗೆ ದುಃಖ ಕೊಡ್ತೈತಿ ಕ್ರೋಧ.
ಹ್ಮ್.
ಅದಕ್ಕೆ ನಾವು ಅದನ್ನು ಸ್ವಲ್ಪ ಲಕ್ಷ್ಯದಾಗಿಟ್ಟು ಪ್ರಯತ್ನದಿಂದ ಅದನ್ನು ಕ್ರೋಧ ಎದರದಿದು ಅಗ್ನಿದೈತಿ, ಎದರೊಳಗೆ ಕೂಡೈತಿ, ಆಕಾಶದಲ್ಲಿ ಕೂಡೈತಿ.
ಹ್ಮ್.
ಆಕಾಶದಾಗ.
ಆಕಾಶ ಏನಾಯ್ತು? ತಾಯಿ ಆತ.
ಹಾಂ.
ಅಗ್ನಿ ಏನಾಯ್ತು? ತಂದೆ ಆತ.
ಹ್ಞೂ.
ಅದರಿಂದ ಹುಟ್ಟಿದಂಥ ಕ್ರೋಧ, ಅದರಿಂದ ಹುಟ್ಟಿದಂಥ ಕ್ರೋಧ.
ಹಾಂ.
ಮತ್ತು ಜಮದಗ್ನಿ ತೊಡೆ ಆತ ಕ್ರೋಧ. ಎಷ್ಟು ಕ್ರೋಧ ಇರ್ತಾವ ಅವಾಗ ನಾವು ಶಾಪ ತಯಾರಾಗಿಬಿಡೋದು. ಹ್ಞೂ ಅದಕ್ಕೆ ನಿಲ್ಸ್ಕೊಂಡ್ರು ಅಂತಾರೆ ಒಂದು ಮಾತು, ಏನು ತಪೋವನ್ನು ಕೊಟ್ಟೆ
ನಾನು.
ಕ್ರೋಧ.
ಮ್ಯಾಲ ಕ್ರೋಧವನ್ನು ಇಟ್ಟೆ.
ಹಾಂ.
ಅಭವ ನಿನ್ನ ನಿನ್ನಲ್ಲಿ ಯಾವ ಚಲೋ ಗುಣ ಅದಾವ ತಿಳ್ಕೊಂಡೆ?
ಒಳ್ಳೆ ಗುಣ ಐತಿ ವಿಚಾರ ಮಾಡೋಂದಿಟ್ಟ.
ಹಾಂ, ನೀ ಸಾಮಾನ್ಯ ಮನುಷ್ಯನ ನೋಡು.
ಹೌದು.
ತಪ ಮಾಡ್ಲಕ್ಕೆ ಕೊಟ್ಟು ನನಗೆ ಕ್ಷಮಾಗುಣ ಕೊಟ್ಟು, ತಪ ಮಾಡೋಕೆ ಕ್ಷಮಾಗುಣ ಬೇಕು ಕೊಟ್ಟೆ, ಮ್ಯಾಲ ಕ್ರೋಧ ಇಟ್ಟೆ.
ಹಾಂ.
ಯಾರು ತಪಸ್ಸು ಮಾಡ್ತಾರ ಅವ್ರ ಕ್ರೋಧ ಭಯಂಕರ ಕ್ರೋಧ.
ಹೌದು.
ಅವಾಗ ನಾವು ಬಂದೇ ಬಿಡ್ತೈತೆ ಅದು ಮಾತು ಮಾತಿಗೆ ಸ್ವಲ್ಪ ತ್ರಾಸಾದ್ರೆ. ಹ್ಞೂ ಅಂದಮೇಲೆ ಈ ಕ್ರೋಧ ಸ್ವಲ್ಪ ನಾವು ಪ್ರಯತ್ನ ಮಾಡ್ಕಿಸಿಂದ ಅದ್ರ ತಂದೆನೇ ಬೇರೆ, ಅದ್ರ ತಾಯಿನೇ ಬೇರೆ, ಅದನ್ನು ನಮ್ಮ ಮನೆ ಒಳಗೆ ಇಟ್ಕೊಳ್ಳೋದು ಬೇಡ. ಹ್ಞೂ ಈ ರೀತಿ ಕ್ರೋಧ ಆಕಾಶದಲ್ಲಿ ತೇಜ ಭಾಗ ಕೊಡುತ್ತೆ ಹೇಳಿದ್ರಲ್ಲ.
ಹ್ಞೂ.
ಇನ್ನು ಮೋಹ ಆಕಾಶದಲ್ಲಿ ಜಲದ ಭಾಗ ಕೂಡಿರ್ತದೆ. ಆಕಾಶದಲ್ಲಿ ಎದ್ರ ಭಾಗ ಕುಡಿತಿ?
ಜಲ.
ಜಲದ.
ಜಲದ ಭಾಗ ಕುಡಿತಿ. ಹ್ಞೂ ಜಲ ಸ್ವಭಾವ ಏನು?
ಹರಿದು.
ಹರಿಯೋದು.
ಯಾವ ಕಡೆ?
ಕೆಳಮುಖ.
ಕೆಳಮುಖವಾಗಿ.
ಹಾಂ, ಹೆಂಗೆ ಕೆಳಮುಖವಾಗಿ ಹರಿತೈತಿಲ್ಲ, ನಮ್ಮದು ಮೋಹ ಏನು ಮಾಡ್ತೈತಿ?
ಕೆಳಮುಖ.
ಕೆಳಮುಖವಾಗಿ.
ಮಕ್ಕಳಲ್ಲಿ ಮೊಮ್ಮಕ್ಕಳಲ್ಲಿ ಕೆಳಮುಖವಾಗಿ ಹರಿದದ.
ಹ್ಞೂ. ಹಾಂ. ಹಾಂ.
ಅದ್ರ ಸ್ವಭಾವನ ಹೆಂಗೆ ಮೋಹ ಸ್ವಭಾವ, ಅದನ್ನು ತಕ್ಕೊಳ್ಳೋದು ಭಾಳ ಕಠಿಣ ಐತಿ.
ಹ್ಞೂ.
ಹ್ಞೂ ಅದಕ್ಕೆ ಹದಿನೆಂಟನೇ ಅಧ್ಯಾಯದಾಗ ಹೋಗಿಂದ ನಷ್ಟ ಮೋಹ ಅಂತ ಕೃಷ್ಣ. ಹ್ಞೂ ಈಗ ನನ್ನ ಮೋಹ ನಷ್ಟ ಆತತ್ತಂದು ಇದು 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 ಹೋಗೋದು ಭಾಳ ಕಠಿಣ ಐತಿ.
ಹಾಂ.
ಮೋಹ ಹೋಗೋದು ಭಾಳ ಕಠಿಣ ಐತಿ. ಎರಡು ಸತಿ ಮನೆ ಕಡೆ ಇಲ್ಲ ಮನೆ ಕಡೆ ಬಿಡ್ತೈತಿ, ಮತ್ತೆ ಯಾರ ಮೇಲೆ ಹೋಗ್ಬಿಡ್ತೈತಿ, ತನ್ನ ಅಭ್ಯಾಸ ನಿಂತು ಬಿಡ್ತೈತಿ.
ಹ್ಞೂ.
ಹ್ಞೂ ಮತ್ತೆ ಯಾರ ಮೇಲೆ ನಾವು ಮೋಹ ಮಾಡಿ ಅವ್ರನ್ನ ಇದು ಮಾಡಕ್ಕೆ ಹೋದ್ವಿ ಅಂದ್ರೆ ತಂದೆ ಹಾಳು ಮಾಡ್ಕೊತಾನ ಮೋಹ.
ಹೌದು.
ಅದಕ್ಕೆ ಮೋಹ ಇದನ್ನು ಕಡಿಯಬೇಕು. ಆಕಾಶದಲ್ಲಿ ಜಲದ ಭಾಗ ಕೂಡಿರ್ತದೆ. ಯಾಕಂದರೆ ಮೋಹ ಪುತ್ರಾದಿಗಳಲ್ಲಿ ಪಸರಿಸುತ್ತದೆ. ಜಲವಾದರೂ ಪಸರಿಸುವ ಸ್ವಭಾವದಾಗಿರ್ತದೆ, ಅದ್ರದ್ದಾದರೂ ಹರಿದ ಸ್ವಭಾವ, ಮೋಹನು ಹರಿದ ಸ್ವಭಾವ.
ಹೌದು.
ಮಕ್ಕಳಲ್ಲೇ ಮೊಮ್ಮಕ್ಕಳಲ್ಲೇ ಅವಸರದೇ ಉತ್ಸಾಹ ಸಾಯ್ತಾನ.
ಹ್ಞೂ, ಹೌದು.
ಮೊದಲು ತಂದಾತ, ಆನಂತರ ಹೆಂಡ್ರು ಗಂಡ್ರದಾತ, ಆನಂತರ ಮಕ್ಕಳದಾತ, ಮತ್ತು ಕಡೆಗೆ ಬಂದು ಯಾವುದು ಮೊಮ್ಮಕ್ಕಳು. ಮತ್ತು ಈ ಮೋಹದಿಂದ ಕಡೆಯಾಕಾಗೋದು ಹೆಂಗಾಗ್ತತಿ? ಹ್ಞೂ ಅದಕ್ಕೆ ಪಡಪಸು ಪಂಕದೊಳಗೆ ಬಿದ್ದೊಡೆ ಕಾಲು ಬಡಿಯುವುದಲ್ಲದೆ ಬೇರೆ ಗತಿ ಉಂಟೆ.
ಹೌದು.
ಗುರ್ರಾತ ನೀನ ತೆಗ್ಯಾವ ಅದನ್ನು.
ಹೌದು.
ಹಾಂ ಬೆಳ್ಕೊಂಡು ನನ್ನ ಬಸವನ. ಹ್ಞೂ ಗುರುನಾಥ ನೀನ ಅದನ್ನು ಅದು ಕಾಲು ಬಡಿದ ಅಷ್ಟೇ ತೆಗದ, ಅದು ಮಾಲಕನ ತೆಗಿಬೇಕು ಬಂದು. ನೀ ಮಾಲಕ ತೆಗಿದಕ್ಕೆ ಇದನ್ನು ತೆಗಿ ಮೋಹ.
ಅದೇ ಮೋಹವು ಜಲದ ಸ್ವಭಾವದಾಗಿರ್ತದೆ ತಿಳಿಯತಕ್ಕದ್ದು. ಇನ್ನು ಭಯ ಆಕಾಶದಲ್ಲಿ
ಪ್ರತಿಭಾ ಭಾಗ.
ಪ್ರತಿಭಾ ಕೊಡುತ್ತದೆ.
ಹ್ಮ್.
ಭಯ ಅಂದ್ರೆ ಅಂಜಿಕೆ.
ಹ್ಮ್.
ಭಯ ಎಲ್ಲಿ ದುಃಖ ಇರ್ತೈತಿ.
ಹ್ಮ್. ಭಯಂ ಭವತಿ.
ಹ್ಞೂ ಯಾಕೆಂದರೆ ಭಯ ಉಂಟಾದಾಗ ಶರೀರವು ಜಡವಾಗಿ ಅಂದರೆ ಅಕ್ರಿಯ ಮಾಡುತ್ತದೆ.
ಹ್ಮ್.
ಭಯ ಬರ್ತಲ್ಲ, ಅಕ್ರಿಯ ಆಗಿಬಿಡುತ್ತೆ. ಕ್ರಿಯೆ ಮಾಡಿದ್ರೆ ಶರೀರ ಹಾಂ ನಿತ್ತಲ್ಲಿ ನಿಂತು ಬಿಡುತ್ತೆ.
ಚಲನವಲನ ಆಗೋದೈತಿ.
ಈಗ ಹಾವು ಅದು ನೋಡ್ಬೇಕ್ರ ಅದು ನಿತ್ತಲ್ಲಿ ನಿಂತಿರ್ತದೆ. ಪೃಥ್ವಿ ಆದರೂ ಜಡ ಸ್ವಭಾವದಾಗಿರೋದ್ರಿಂದ ಭಯವು ಪ್ರತಿಭಾಗವೆನಿಸುತ್ತದೆ. ಈ ಭಯ ಎದುರ್ತೈತಿ ಪೃಥ್ವಿ ಭಾಗ. ವಾಯುವಿನ ಪಂಚತತ್ವವು ಪ್ರಸಾರಣ, ಧಾವನ, ವಲನ, ಚಲನ, ಆಕುಂಚನ ಇವುಗಳಲ್ಲಿ ಪ್ರಸಾರಣವು ವಾಯುವಿನಲ್ಲಿ ಆಕಾಶ ಭಾಗ ಕೂಡುತ್ತದೆ. ಅಗಲಾಗುವುದು ಎದುರ್ತಿದು ಹಾಂ ವಾಯುವಿಂದ ಅಲ್ಲ, ಆಕಾಶ.
ವಾಯು.
ಹ್ಮ್.
ಆಕಾಶ.
ಅಗಲಾಗಬೇಕಾ ಜಾಗ ಬೇಕಲ್ಲ.
ಬೇಕು.
ಹ್ಞೂ ಆಕಾಶ ಎರಡನೇ ಭಾಗ ವಾಯುವಿನ ಕೂಡ್ಕೊಂಡ ಪ್ರಸಾರಣ ಐತಿ. ನನ್ನ ಶರೀರ ಭಾಳ ದಪ್ಪ ಆತು, ನನ್ನ ಮನೆ ಭಾಳ ದೊಡ್ಡದೈತಿ, ಅಗಲೈತಿ, ಇವೆಲ್ಲ ಅಗಲಾಗೋದು ಎದುರ್ದು
ಹಾಂ.
ವಾಯು ಇದು ಆಕಾಶ.
ಆಕಾಶ. ಆಕಾಶ ಏನಾತು? ತಂದೆ ಆತ.
ಹ್ಮ್.
ವಾಯು ಏನಾತು?
ತಾಯಿ.
ತಾಯ.
ತಾಯಿ ಆತ. ಅದರಿಂದ ಹುಟ್ಟಿದಂಥ ಪ್ರಸಾರಣ. ಪ್ರಸಾರಣ ಶರೀರವು ಸ್ವಭಾವವುಳ್ಳದ್ದಾಗಿರುತ್ತದೆ. ಆಕಾಶ ಆದರೂ ಪಸರಿಸುವುದರಿಂದ ಪ್ರಸಾರಣವು ಆಕಾಶ ಭಾಗವೆನಿಸುತ್ತದೆ. ಅದಾದರೂ ಅಗಲಾಗಿತ್ತು, ಎಲ್ಲ ಕಡೆ ಎಲ್ಲ ಕಡೆ ಅವಕಾಶ ಕೊಟ್ಟೈತಿ. ನಮ್ಮ ಶರೀರ ಬೆಳೆಯಕ್ಕೆ ಅವಕಾಶ ಕೊಟ್ಟದ್ದು ಯಾವುದು?
ಆಕಾಶ.
ಆಕಾಶ. ಅಂದಮೇಲೆ ಪ್ರಸಾರ ನಾನಲ್ಲ, ನಂದು ಅಲ್ಲ. ಇನ್ನು ಧಾವನ ವಾಯುವಿನ ಮುಖ್ಯ ಭಾಗ ಅನಿಸುತ್ತದೆ.
ಹ್ಮ್. ಹ್ಮ್.
ಹಾಕ್ ಜಂಪ್, ಲಾಗ್ ಜಂಪ್, ಓಡೋದು ಇದು ಮಾಡ್ತಾವಲ್ಲ ಪಶು ಪಕ್ಷಿ, ಅದು ಅದ್ರಲ್ಲಿ ಏನಿರ್ತೈತಿ?
ಹ್ಮ್. ಹ್ಮ್. ಹ್ಮ್.
ವಾಯುಭಾಗ ಹೆಚ್ಚಿರ್ತದೆ ಅದ್ರಲ್ಲಿ.
ವಾಯು. ಹೌದು.
ಯಾಕೆಂದರೆ ಓಡುವುದಕ್ಕೆ ಧಾವನ ಎಂಬ ಹೆಸರು ಉಂಟು. ವಾಯುವಾದರೂ ಧಾವಿಸುವುದರಿಂದ ವಾಯುವು ವಾಯುವಿನ ಮುಖ್ಯ ಭಾಗ ಇರ್ತದೆ. ಧಾವನ ಏನಂತಿದ್ದು? ವಾಯುವಿನ ಅರ್ಧ ಭಾಗ. ಹ್ಞೂ ಇನ್ನು ವಲನ ವಾಯುವಿನಲ್ಲಿ ತೇಜದ ಭಾಗ ಕೂಡುತ್ತದೆ. ಶರೀರ ಒಲ್ದಾಡ್ತತಿಲ್ಲ,
ಹ್ಮ್.
ಹ್ಞೂ.
ತೀಪ್ ಹೊಯ್ದಾಡ್ತತಿಲ್ಲ, ಮತ್ತು ಉರಿ ಹಚ್ಚಿಕೊಳ್ಳೇನು ಬೆಂಕಿ ಅದು ಮ್ಯಾಲ ಉರಿ ಹೊಯ್ದಾಡ್ಲಕತ್ತೈತಿ.
ಹಾಂ. ಹ್ಞೂ.
ವಾಯುವಿನಲ್ಲಿ ತೇಜದ ಭಾಗ ಕೂಡುತ್ತದೆ. ಯಾಕೆಂದರೆ ವಲನ ಅಂದರೆ ಶರೀರದ ಒಲದಾಡುವಿಕೆಯು ತೇಜದ ಪ್ರಕಾಶ ರೂಪವಾದ ಒಲೆ ಒಲೆದಾಡುವುದರಿಂದ ವಲನವು ತೇಜದ ಭಾಗವೆನಿಸುತ್ತದೆ.
ತೇಜ.
ಇದೇನಾಗಲಿ ತೇಜದ ಭಾಗ ಶರೀರ ಎಲ್ಲ ಹೊಯ್ದಾಡ್ತೈತಿ ಹೊಯ್ದಾಡ್ತೈತಿ. ತೇಜದ ಎರಡನೇ ಬಂದಿದ್ರೆ ಕುಡಿತಿ ವಾಯುವಿನಲ್ಲಿ.
ಇನ್ನು ವಲನ, ಮೈ ವಲನ ಆತ, ಇನ್ನು ಚಲನ. ವಾಯುವಿನಲ್ಲಿ ಜಲದ ಭಾಗ ಕೊಡುತ್ತದೆ. ಯಾಕೆಂದರೆ ವ ಹಾಂ ಚಲನೆ ಎಂದರೆ ಹರಿದಾಡುವುದಕ್ಕೆ ಅಥವಾ ನಡೆಯುವುದಕ್ಕೆ ಹೆಸರು. ಜಲವಾದರೂ ಪ್ರವಾಹ ರೂಪದಿಂದ ಹರಿಯುವುದರಿಂದ, ಹರಿಯುವ ಮೂಲಕ ಹಾಂ ಚಲನವು ಜಲದ ಭಾಗ ಎನಿಸುತ್ತದೆ. ಸರಿ, ಚಲಿಸಾಡ್ತತ್ಲೆ ಜಲ ಎದ್ರದ್ದು ಜಲದ್ದು.
ಹ್ಮ್.
ಹ್ಞೂ ಜಲ ಹೋಗಿ ಆ ವಾಯುನೊಳಗೆ ಕುಡ್ಕೊಂಡು ಇದೇನೈತಿ, ಚಲನ ಐತಿ. ಇನ್ನು ಆಕುಂಚನ ವಾಯುವಿನಲ್ಲಿ ಪ್ರತಿಭಾ ಕೂಡುತ್ತದೆ. ಯಾಕೆಂದರೆ ಆಕುಂಚನವೆಂದರೆ ಸಂಕೋಚಕ್ಕೆ ಅಥವಾ ಹತ್ಯೆ ಆಗೋದಕ್ಕೆ ಹೆಸರು.
ಹ್ಮ್.
ಪೃಥ್ವಿ ಆದರೂ ಹಾಂ ಸಂಕೋಚ ಸಂಕೋಚವನ್ನು ಹೊಂದುತ್ತದೆ, ಹತ್ಯೆ ಆಗ್ತೈತೆ ನೋಡಿ.
ಹ್ಮ್.
ಆದ್ದರಿಂದ ಆಕಾಶವು ಪೃಥ್ವಿ ಭಾಗವೆನಿಸುತ್ತದೆ.
ಹ್ಮ್.
ಭೂಮಿಯಾಗ ನೀರು ಹಾಕಿದ ಕೂಡಲೇ ಹಿಂಗೆ ಹತ್ಯೆ ಆಗ್ತೈತಿಲ್ಲ, ಅಂದಮೇಲೆ ಆಕುಂಚನ ಎದ್ರದ್ದು ಇದು ಪೃಥ್ವಿದು. ಆಕಾಶದಲ್ಲಿ ಕುಡ್ಕೊಂಡು ಹತ್ಯೆ ಆಗೋದು, ಶರೀರ ಸರಗ್ತೈತ್ಲೆ. ಬರ್ಬರ್ತಾ ಬರ್ಬರ್ತಾ ಎಲ್ಲ ಹತ್ಯೆ ಆಗಿಬಿಡ್ತಾವೆ. ಇಳ್ದಾಮ್ ಕೈ ಇದ್ದು ಇಷ್ಟ ಆಗ್ತಾವ, ಇಳ್ದಾಮ್ ಕಾಲಿದ್ದು ಇಷ್ಟ ಕಾಲಾಗ್ತಾವ, ಅವೆಲ್ಲ ಕರಗಿ ಹೋಗ್ತೈತಿ.
ಹಾಂ.
ಇನ್ನು ಹನ್ನೊಂದನೇದು ತೇಜದ ಪಂಚತತ್ವಗಳು: ನಿದ್ರಾ, ತೃಷ, ಕ್ರೋಧ, ಕಾಂತಿ, ಆಲಸ್ಯ.
ಹ್ಮ್. ಹಾಂ. ಹ್ಮ್.
ಇನ್ನು ನಿದ್ರಾ ತೇಜದಲ್ಲಿ ಆಕಾಶ ಭಾಗ ಕೂಡುತ್ತದೆ. ಇದು ಎದ್ರ ನಿದ್ರೆ ಬರೋದು ಎದ್ರದ್ದು? ತೇಜದಲ್ಲಿ ಆಕಾಶ ಭಾಗ ಕೂಡುತ್ತೈತಿ.
ಹ್ಮ್.
ಯಾಕೆ ನಿದ್ರಾ ಅಂತಂದರೆ ಶರೀರ ಕಾವಾಗಲ್ಲ, ನಿದ್ರೆ ಬರಂಗಿಲ್ಲ, ತಂಡಿ ಐತದ.
ಹ್ಮ್. ಹ್ಮ್.
ಒಂದು ಸ್ವಲ್ಪ ಕಾವು ಆತಂದ್ರೆ ನಿದ್ರೆ ಆಗ್ತೈತೆ ಯಾವಾಗ ಅಂತೂ.
ನಿದ್ದೆ.
ತೇಜದಲ್ಲಿ ಆಕಾಶ ಭಾಗ ಕೂಡುತ್ತದೆ. ಯಾಕಂದರೆ ನಿದ್ರಾ ಬಂದಾಗ ಶರೀರವು ಶೂನ್ಯವಾಗುತ್ತದೆ.
ಹ್ಮ್.
ನಿದ್ರೆ ಬರ್ತಾನೆ ಶರೀರ ಶೂನ್ಯ ಆಗ್ತದೆ. ಆಕಾಶವಾದರೂ ಶೂನ್ಯ ಉಳದಾಗಿರೋದ್ರಿಂದ ನಿದ್ರೆಯು ಆಕಾಶದ ಭಾಗವೆನಿಸುತ್ತದೆ.
ಶೂನ್ಯ. ಆಕಾಶ.
ಇದು ಆಕಾಶ ಭಾಗಕ್ಕೆ. ಇವೇನತ್ತಾನ, ನಂಗೆ ನಿದ್ದೆ ಬಂತಾನ.
ಹ್ಮ್.
ಹ್ಞೂ ನಿದ್ದೆ ಎದ್ರದ್ದು ಶರೀರಕ್ಕೆ ತಪ್ಪು ತಿಳ್ಕೊಳಕ್ಕೆ ಹೌದಿಲ್ಲ.
ಹೌದು. ಹೌದು.
ಹ್ಞೂ ನಂಗೆ ನಿದ್ದೆ ಬಂತಾನ. ಇದು ಆಕಾಶದಲ್ಲಿ ತೇಜದ ಭಾಗ ಕುತ್ಕೊಂಡು ನಿದ್ರೆ ಆಗೈತಿ. ಇನ್ನು ತೃಷ ನೀರಡಿಕೆ ತೇಜದಲ್ಲಿ ವಾಯುವಿನ ಭಾಗ ಕೂಡುತ್ತದೆ.
ಹ್ಮ್.
ಯಾಕೆಂದರೆ ನೀರಡಿಕೆಯು ಕಂಠವನ್ನು ಶೋಷಣೆ ಮಾಡುತ್ತದೆ. ನೀರಡಿಕೆ ಹತ್ರ ಬಾಯಿ ಒಣಗ್ತೈತಿಲ್ಲ, ತುಟಿ ಒಣಗ್ತಾವೆ.
ಹೌದು.
ವಾಯುವಾದರೂ ಬಟ್ಟೆಗಳನ್ನು ಶೋಷಣೆ ಮಾಡುತ್ತದೆ. ಆದ್ದರಿಂದ ತೃಷೆಯು ವಾಯುವಿನ ಭಾಗನಿಸುತ್ತದೆ. ಅದರ ಒಣಗಿಸೋದ ಸ್ವಭಾವ ಅದು.
ಹೌದು.
ಗಾಳಿ ಬಿಡ್ತಾರೆ ಅರಿವಿ ಒಣಗ್ತತಿಲ್ಲ, ಹಂಗೆ ತುಟಿ ಒಣಗ್ತತೆ ನೀರು ಅಡಿಕೆ ಹಾಕೊಂಡ್ರೆ. ಆದರೆ ತೃಷ ನಾನಲ್ಲ, ಇದು ನಂದು ಅಲ್ಲ, ಇದು ವಾಯುವಿನ ಭಾಗ, ಅಗ್ನಿ ಭಾಗ, ವಾಯುವಿನ ಕುತ್ಕೊಂಡು ತೃಷೆ ಆಗೈತಿ. ಇನ್ನು ಕ್ಷುಧ ಅಂದ್ರೆ ಹಸಿವೆ, ತೇಜದ ಮುಖ್ಯ ಭಾಗ ಅನಿಸುತ್ತದೆ. ಯಾಕೆಂದರೆ ಕ್ಷುತ್ತು ಉಂಟಾದಾಗ ಉಂಟಾದ ಕಾಲಕ್ಕೆ ಭುಂಜಿಸಿದ ಭೋಜನ ಮಾಡಲ್ಪಟ್ಟಂಥ ಪದಾರ್ಥಗಳು ಭಸ್ಮ ಆಗುತ್ತವೆ. ಉಂಡಂಥದ್ರ ಒಳಗೆಲ್ಲ ಕರಗಿ ಹೋಗ್ತದಿಲ್ಲ, ಸುಡ್ತತಿಲ್ಲ.
ಹ್ಮ್. ಹ್ಮ್.
ಅಗ್ನಿಯಲ್ಲಿ ಹಾಕಲ್ಪಟ್ಟಂಥ ಪದಾರ್ಥಗಳಾದರೂ ಭಸ್ಮ ರೂಪದಿಂದ ಸುತ್ತು ತೇಜದ ಅಂಶ ಎನಿಸುತ್ತದೆ. ಭಸ್ಮ ಮಾಡೋದು ಅದ್ರ ಸ್ವಭಾವ. ಹಂಗೆ ಯಾರಲ್ಲಿ ಭಾಳ ತೇಜ್ ಇರ್ತೈತಿ ಅವ್ರು ಊಟ ಭಾಳ ಮಾಡ್ತಾರೆ, ಸುಟ್ಟು ಹಾಕ್ತೈತಿ ಎಲ್ಲ ಅವ್ರು. ಕಾಂತಿ ತೇಜಲ್ಲಿ ಜಲದ ಭಾಗ ಕೊಡುತ್ತದೆ. ಯಾಕೆಂದರೆ ಕಾಂತಿಯು ಬಿಸಿಲಿನಿಂದ ನಿಸ್ತೇಜವಾಗುತ್ತದೆ. ನಿಸ್ತೇಜವಾದಂತೆ ಜಲವಾದರೂ ಬಿಸಿಲಿಗೆ ಒಣಗುತ್ತದೆ. ಆದ್ದರಿಂದ ಕಾಂತಿ ಜಲದ ಭಾಗವಹಿಸುತ್ತೆ. ಮುಖ ಬಾಡ್ತೈತಿ ಬಿಸಿಲಾಗ ತಿರ್ಗಾಡ್ರೆ, ಏ ಎಂಥ ಚಂದ ಇದ್ನ ಹೆಂಗೆ ಕರಿ ಜಾರಾಗಿ ದಗದ ಕತ್ತಿ ಬಿಸಿಲಾಗ ಗೊತ್ತಾರಲ್ಲ.
ಬಾ.
ಹ್ಮ್.
ಏನಂತ ನನ್ನ ಮುಖ ಸರಿ, ನಾನು ನನ್ನ ಮುಖ ಒಣಗಿರ್ತಾನೆ. ಇನ್ನು ಆಲಸ್ಯ ತೇಜಲ್ಲಿ ಪ್ರತಿಭಾ ಕೊಡುತ್ತದೆ. ತೇಜದಲ್ಲಿ ಏನು ಬ ಕೊಡುತ್ತಿ?
ಪ್ರತಿಯೊಬ್ಬ
ಹಾಂ, ಯಾಕೆಂದರೆ ಆಲಸ್ಯ ಉಂಟಾದಾಗ ಶರೀರವು ಜಡವಾಗುತ್ತದೆ. ಆಲಸ್ಯ ಅಂದ್ರೆ ಏನು? ನಾನು ಮಾಡೋಣ,
ಹ್ಮ್.
ಮುಂದೆ ಮಾಡೋಣ ಎಂತಾಗತ್ತೆ ಅವ. ಅದು ಪೃಥ್ವಿ ಆದರೂ ಜಡ ಸ್ವಭಾವವಾಗಿರುವುದರಿಂದ ಆಲಸ್ಯವು ಪ್ರತಿಭಾಗವಹಿಸುತ್ತದೆ.
ಜಡ. ಪೃಥ್ವಿ. ಹ್ಮ್.
ಇವು ನನಗೆ ಆಲಸ್ಯ ಮಾಡ್ತಿರ್ತಾನೆ, ಅದು ಪೃಥ್ವಿದ. ಇನ್ನು ಜಲದ ಪಂಚತತ್ವಗಳು. ಲಾಳ ಅಂದರೆ ಜೊಲ್ಲು, ಸ್ವೇದ, ಮೂತ್ರ, ಶುಕ್ರ, ಶೋಣಿತ ಇವುಗಳಲ್ಲಿ ಜೊಲ್ಲವು ಆಕಾಶದಲ್ಲಿ,
ಹ್ಮ್. ಆಕಾಶದ ಭಾಗ.
ಜಲದಲ್ಲಿ ಆಕಾಶ ಭಾಗ ಕೊಡುತ್ತದೆ.
ಹ್ಮ್. ಹ್ಮ್.
ಯಾಕಂದ್ರೆ ಆಕಾಶ ತಳಗ ಮ್ಯಾಗತಿ, ಮತ್ತು ಜೊಲ್ಲು ಸೂರ್ಯ ಆಡುತ್ತೆ, ಭಾಗವಹಿಸುತ್ತದೆ.
ಹ್ಮ್.
ಯಾಕಂದರೆ ಜೊಲ್ಲವು ಶ್ವಾಸ ಉಚ್ಛ್ವಾಸ ಒಡನೆ ವೃದ್ಧ,
ಅದ ವರ್ತದಲ್ಲಿ.
ಹಾಂ ಅಂದ್ರೆ ಹೊರಗೆ ಬರ್ತೈತಿಲ್ಲ ಜೊಲ್ಲ.
ಹ್ಮ್.
ಮತ್ತು ಆಕಾಶ ಆದರೂ ಎಲ್ಲ ಕಡೆ ಐತಿ.
ಹ್ಮ್.
ಚಲಿಸುತ್ತದೆ. ಆಕಾಶವಾದರೂ ಕೆಳಗೆ ಮತ್ತು ಮೇಲೆ ಆಗುವುದರಿಂದ ಆಕಾಶ ಭಾಗವೆನಿಸುತ್ತದೆ. ಇದರಲ್ಲಿ ಆಕಾಶ ಭಾಗ ಎದರ ಕುಡಿತಿ, ಜಲದ ಭಾಗ ಹೋಗಿ ಆಕಾಶದಾಗ ಕುಡಿದಾಗ, ಇಲ್ಲ ಆಕಾಶ ಭಾಗ ಜಲದಾಗ ಬಂದು ಕುಡಿದಾಗ ಜೊಲ್ಲಾಗೈತೆ.
ಹ್ಮ್. ಜ್ವಾಲ. ಹ್ಮ್.
ಇನ್ನು ಜಲದಲ್ಲಿ ವಾಯುವಿನ ಭಾಗ ಕೂಡುತ್ತದೆ. ಯಾಕಂದರೆ ಶ್ರಮ ಮಾಡೋದ್ರಿಂದ ಶರೀರದಲ್ಲಿ ಬೆವರು ಬರ್ತದೆ.
ಹ್ಮ್.
ವಾಯುವಾದರೂ ವಿಸ್ತರಣೆ ಉಳ್ಳದಾಗಿರುವುದರಿಂದ ಶ್ರಮವು ಉಂಟಾದಾಗ ಉಂಟಾಗುತ್ತದೆ. ಆದ್ದರಿಂದ ಸ್ವೇದ ಅಂದರೆ ಬೆವರು ವಾಯುವಿನ ಭಾಗ ಅನಿಸುತ್ತೆ. ವಾಯು ಬಿಡ್ತಾರೆ ಒಣಗ್ತೈತೆ ಅದು ವಾಯುವಿನ ಭಾಗ. ಇನ್ನು ಮೂತ್ರ ಜಲದಲ್ಲಿ ತೇಜದ ಭಾಗ ಕೊಡುತ್ತದೆ. ನೀರಾಗ ಎರಡನೇ ಅಗ್ನಿ ಭಾಗವನ್ನು ಕುಡಿಯುತ್ತೆ. ಯಾಕಂದರೆ ಮೂತ್ರವು ಗರಮ ಅಂದರೆ ಬೆಚ್ಚಗವಾಗಿರುತ್ತವೆ ಮತ್ತು ತೇಜವು ಉಷ್ಣ ಉಳ್ಳದಾಗಿರು ಉಳ್ಳದಾಗಿರುವುದರಿಂದ ಮೂತ್ರವು ತೇಜದ ಭಾಗವೆನಿಸುತ್ತದೆ. ಇದು ಮೂತ್ರ ಎದುರದು ಅಗ್ನಿದು ಜಲದಾಗ ಕುಡ್ಕೊಂಡಾಗೈತೆ. ಇನ್ನು ಶುಕ್ರ ಜಲದ ಮುಖ್ಯ ಭಾಗ ಇರುತ್ತದೆ. ಶುಕ್ರ ಅಂದರೆ ವೀರ್ಯ. ಯಾಕಂದರೆ ಶುಕ್ರವು ಶ್ವೇತವರ್ಣ ಉಳ್ಳದಾಗಿರುತ್ತದೆ, ಬಿಳಿದೈತೆ ಅದು.
ಹ್ಮ್.
ಮತ್ತು ವಾಯುವಾದರೂ ಇದು ಜಲ ಆದರೂ ಬೆಳಗೈತೆ ಮತ್ತು ಗರ್ಭಕ್ಕೆ ಕಾರಣವಾಗಿರುತ್ತದೆ ನೀರು.
ಹ್ಮ್.
ಜಲವಾದರೂ ಶ್ವೇತವರ್ಣ ಉಳ್ಳದಾಗಿರುವುದ್ರೆ ಉಳ್ಳದಾಗಿರುತ್ತದೆ.
ಹ್ಮ್.
ವೃಕ್ಷಾದಿಗಳಿಗೆ ಕಾರಣವಾಗಿರುವುದರಿಂದ ನೀರು ಹಾಕೋದ್ರಿಂದ ಗಿಡ ಬೆಳುತ್ತೇವಿಲ್ಲ, ಬೆಳಿತಾವೆ.
ಹ್ಮ್.
ಜಲದ ಮುಖ್ಯ ಭಾಗ ಅನಿಸುತ್ತದೆ. ಇದು ವೀರ್ಯ ಏನೈತಿಲ್ಲ, ಜಲದ ಮುಖ್ಯ ಭಾಗ.
ಹ್ಮ್. ಜಲ.
ಇನ್ನು ಸೋಣಿತ ಜಲದಲ್ಲಿ ಪ್ರತಿಭಾಗ ಕೂಡುತ್ತದೆ. ಯಾಕೆಂದರೆ ಸೋಣಿತ ರಕ್ತ ವರ್ಣ ಉಳಿದಿರುತ್ತದೆ. ಹಾಂ, ಸೋಣಿತ ರಕ್ತ ಕೆಂಪು ಇರ್ತೈತೆ ಅದು. ಇದು ಪೃಥ್ವಿ ಹಂಗೆ. ಇನ್ನು ಪೃಥ್ವಿ ಆದರೂ ಕೆಲವು ಕಡೆಯಲ್ಲಿ ರಕ್ತ ಉಳ್ಳದಾಗಿರುವುದರಿಂದ ಅದು ಕೆಂಪು ಕೆಲವು ಕಡೆ ಬೆ ಭೂಮಿ ಪೃಥ್ವಿ ಭಾಗವೆನಿಸುತ್ತದೆ.
ಹ್ಮ್.
ಈ ರಕ್ತ ನಾನಲ್ಲ, ಇದು ನಂದಲ್ಲ ತಿಳ್ಕೋಬೇಕು. ಪೃಥ್ವಿಯ ಪಂಚತತ್ವಗಳು ರೋಮ, ತ್ವಚ, ನಾಡಿ, ಮಾಂಸ, ಅಸ್ಥಿ ಇವುಗಳಲ್ಲಿ ರೋಮವು ಪೃಥ್ವಿಯ ಆಕಾಶ ಭಾಗ ಕೂಡುತ್ತದೆ. ಪೃಥ್ವಿಯಲ್ಲಿ ಎದ್ರ ಭಾಗ ಕೂಡುತ್ತೆ? ಆಕಾಶ ಭಾಗ ಕೂಡುತ್ತೆ. ಯಾಕಂದರೆ ರೋಮ ಶೂನ್ಯ ಉಳ್ಳದಾಗಿರುವುದು. ಯಾಕಂದ್ರೆ ಕತ್ತರಿಸ್ರೆ ಅದಕ್ಕೇನು ತ್ರಾಸಿಲ್ಲ.
ಭೇದವುಳ್ಳದಾಗಿರುವುದರಿಂದ
ಛೇದನ ಆಗುವುದಿಲ್ಲ.
ಪೀಡನೆ ಉಂಟಾಗಲಾರದು.
ಹ್ಮ್.
ಆ ಕತ್ತರಿಸೋದು ಏನು ಪೀಡನ ತ್ರಾಸಾಗೋದಿಲ್ಲ.
ಹ್ಮ್. ಹ್ಮ್.
ಆಕಾಶವಾದರೂ ಶೂನ್ಯವುಳ್ಳದಾಗಿರುವುದರಿಂದ ಆಕಾಶ ಭಾಗವೆನಿಸುತ್ತದೆ. ಯಾವುದು? ರೋಮ ಅಂದ್ರೆ ಕೂದಲು.
ಹೌದು.
ಇವೆಲ್ಲ ಆಕಾಶ ಇವು ಪೃಥ್ವಿ ಒಳಗೆ ಕೂಡ್ಕೊಂಡು ತಯಾರಾಗ್ಯಾವ.
ಹ್ಮ್. ಹ್ಮ್.
ಇನ್ನು ಪೃಥ್ವಿಯಲ್ಲಿ ವಾಯುವಿನ ಭಾಗ ಕೂಡುತ್ತದೆ. ಯಾಕಂದರೆ
ತ್ವಕ್ಕಿನಿಂದ ಶೀತ.
ತ್ವಕ್ಕಿನಿಂದಲೇ ಸ್ಪರ್ಶ, ಉಷ್ಣ, ಶೀತ, ಕೋಮಲ ಸ್ಪರ್ಶ ಉಳ್ಳದಾಗಿರುವುದರಿಂದ.
ಕಠಿಣ ಕೋಮಲ.
ಯಾಕಂದರೆ ತಣ್ಣಗತಿ, ಬೆಚ್ಚಗತಿ, ಇದು ಮಿದುವತಿ ಸ್ಪರ್ಶ ಮಾಡ್ತತಿಲ್ಲಲ್ಲ.
ಹೌದು.
ಮತ್ತು ವಾಯು ಆದರೂ ಸ್ಪರ್ಶ ಉಳ್ಳದಾಗಿರುವುದರಿಂದ ವಾಯುವಿನಲ್ಲಿ ಅಂತ ಸ್ಪರ್ಶ ಗುಣ ಆತಿ, ಆದ್ದರಿಂದ ವಾಯುವಿನ ಭಾಗವೆನಿಸುತ್ತೆ.
ಹ್ಮ್.
ಅದ್ರದ್ದು ಹಂಚಿ ಕುಡಿದಿದೆ.
ಹ್ಮ್.
ಇದು ತ್ವಚೆ ಅನ್ನತ್ಲೆ ವಾಯುವಿನ ಭಾಗ. ಇದು ಇದ್ರಾಗ ಪೃಥ್ವಿ ಕುಡ್ಕೊಂಡಾಗಿತ್ತು. ನಾಡಿ ಪೃಥ್ವಿಯಲ್ಲಿ ತೇಜದ ಭಾಗ ಕೂಡುತ್ತದೆ. ಯಾಕಂದರೆ ನಾಡಿಯಿಂದ ಜ್ವರಾದಿಗಳ ಪರೀಕ್ಷೆ ಆಗುವುದು ಉಂಟಾಗುವುದುಂಟು. ಯಾಕಂದ್ರೆ ಜ್ವರ ಬಂದವನು ನಾಡಿ ನೋಡ್ತಾನ ನಾವು. ನಾಡಿ ಬೆಚ್ಚಗಿತ್ತಂದ್ರೆ ಬರೋಬ್ಬರಿ. ಮತ್ತು ತೇಜವಾದರೂ ಉಷ್ಣ ಉಳದಾಗಿರುವುದರಿಂದ ನಾಡಿಯು ತೇಜದ ಭಾಗವೆನಿಸುತ್ತದೆ. ಮೊದಲು ತ್ವಚೆ, ಮೊದಲೇನಂತೆ ಮಾಂಸತೆ, ಮಾಂಸ ಮೇಲೆ ನಾಡಿ ಇದಾವಲ್ಲ.
ಹ್ಮ್.
ಇನ್ನು ಮಾಂಸ ಜಲದ ಭಾಗಕ್ಕೂ ಆಗಿರುತ್ತದೆ. ಯಾಕೆಂದರೆ ಮಾಂಸವು ವಿಸ್ತರಣೆಯುಳ್ಳದಾಗಿರುವುದು ಮತ್ತು ಜಲವಾದರೂ ವಿಸ್ತರಣೆಯುಳ್ಳದಾಗಿರುವುದರಿಂದ ಮಾಂಸವು ಜಲದ ಭಾಗವೆನಿಸುತ್ತದೆ. ಎಲ್ಲ ಕಡೆ ಐತಿ, ಬೆಳ್ಳಗೈತಿ ಮಾಂಸ ಅಂದಮೇಲೆ ಅದೆಲ್ಲ ಜಲದ ಪೃಥ್ವಿ ಕುಡ್ಕೊಂಡೈತಿ. ಅಸ್ಥಿ ಪೃಥ್ವಿ ಮುಖ್ಯವಾಗಿರುತ್ತದೆ.
ಹ್ಮ್.
ಅಸ್ಥಿ ಅಂದ್ರೇನು? ಎಲುಬು.
ಹೌದು.
ಯಾಕಂದರೆ ಅಸ್ಥಿ ಕಠಿಣ ಪೀತಗುಣವುಳ್ಳದಾಗಿರ್ತದೆ. ಕಠಿಣತಿ ಮತ್ತು ಸ್ವಲ್ಪ ಹಳದಿ ಒಳಗೈತೆ ಅದು ಎಲುಬು.
ಹ್ಮ್.
ಪೃಥ್ವಿನ ಹಂಗೈತಿ. ಪೃಥ್ವಿ ಆದರೂ ಕಠಿಣ, ಕೆಲವು ಕಡೆಯಲ್ಲಿ ಪೀತವರ್ಣ ಒಳದಾಗಿರ್ತದೆ. ಆದ್ದರಿಂದ ಅಸ್ಥಿಯು ಪೃಥ್ವಿಯ ಭಾಗವೆನಿಸುತ್ತದೆ. ಯಾಕೆ ಎಲ್ಲೋ ಭೂಮಿ ಎಲ್ಲ ಹೊತ್ತತೆ, ಎಲುವು ಅಂತೆಲ್ಲ ಹೊತ್ಕೊಂಡಿರ್ತೈತ್ಲೆ ಅದು.
ಹ್ಮ್.
ಈ ರೀತಿ ಸ್ಥೂಲ ದೇಹದಲ್ಲಿ ಪಂಚವಿಂಶತಿ ತತ್ವಗಳಿರುತ್ತವೆ. ಈ ಸ್ಥೂಲ ದೇಹದ್ದು ಇಪ್ಪತ್ತೈದು ತತ್ವದಿಂದ ಕೂಡ್ಕೊಂಡತ್ ನೋಡಿ.
ಹ್ಮ್.
ಪಂಚವಿಂಶತಿ ತತ್ವಗಳನ್ನು ತಿಳಿಯುವುದರಿಂದ ಪ್ರಯೋಜನವೇನು? ಇದು ಎಲ್ಲ ಹೇಳ್ಕೊತ ಬಂದ್ರಿ, ಇನ್ನು ತಿಳಿದಿಂದ ಏನು ಲಾಭ?
ಹ್ಮ್
ಪಂಚವಿಂಶತಿ ತತ್ವಗಳು ನಾನಲ್ಲ. ಏನಾತೀಗ? ಇಪ್ಪತ್ತೈದು ತತ್ವ ನಾನಲ್ಲ, ನಾನು ಅಲ್ಲ.
ಹ್ಮ್
ನಾನು ಯಾಕಲ್ಲ?
ಅವನು ತಿಳಿತಾನೆ.
ನನ್ನನ್ನು ಧರಿಸ್ಬಿಡ್ತು.
ನಾ ಆತ್ಮ ಅದನು, ನಾನು ಯಾಕಲ್ಲ?
ಹ್ಮ್
ಪಂಚಭೂತಗಳು ಅದಾವು.
ಪಂಚಭೂತ, ಹೌದು.
ಪಂಚವಿಂಶ ತತ್ವಗಳು ನಾನಲ್ಲ. ಪಂಚವಿಂಶತಿ ತತ್ವಗಳು ಪಂಚಕರ್ತ ಪಂಚಮಹಾಭೂತಗಳು ಆಗಿರ್ತಾವೆ, ಆದರೂ ಅವು.
ಹ್ಮ್
ಈ ತತ್ವಗಳನ್ನು ತಿಳಿಯತಕ್ಕ ನಾನು ಘಟದ್ರಷ್ಟನಂತೆ, ಘಟದ್ರಷ್ಟ ಪುರುಷನಂತೆ ಇವುಗಳಿಗೆ ಭಿನ್ನನಾಗಿರುತ್ತೇನೆ. ಒಂದು ದೃಷ್ಟಾಂತ ಕೊಟ್ಟರು ನೋಡಿ.
ಹ್ಮ್ ಯಾಕಂದ್ರೆ
ಹೆಂಗೆ ಘಟ ನೋಡವ, ಕೊಡ ನೋಡವ, ಕೊಡ ಆಗ್ತಾನಂತ, ಕೊಡ ಎಂದು ತಾಗುದಿಲ್ಲ.
ಹ್ಮ್ ಹೌದು.
ಏ ಕೊಡನೇ ಇದೆ ಅಂದರೆ ಕೊಡನ ಹೆಂಗೆ ಆಗ್ತನ್ರಿ? ಕೊಡನೇ ಬೇರೆ, ನಾನೇ ಬೇರೆ.
ಹ್ಮ್
ಯಾಕ ಕೊಡ ಅರ್ಸ್ಕೋತೈತಿ, ನಾ ಅರಿತನು.
ಹ್ಮ್
ಮತ್ತು ದೇಹ ಅರ್ಸ್ಕೋತೈತಿಲ್ಲ, ಮತ್ತು ಯಾವ್ದು ಅರ್ಸ್ಕೋತೈತಿ ಅದ್ರಿಂದ ಭಿನ್ನ ಆಗಿರ್ತೈತಿ.
ಹೌದು.
ನೀನು ದೇಹಕ್ಕಿಂತ ಭಿನ್ನದಿ, ಭಿನ್ನವಾಗಿರ್ತೀನಿ. ನೀ ಆತ್ಮ ಅದೇ, ಅದು ಅನಾತ್ಮ ಐತಿ ದೇಹ.
ಹ್ಮ್
ಹೀಗೆಂದು ನಿಶ್ಚಯ ಮಾಡುವುದೇ ತತ್ವವನ್ನು ತಿಳಿಯುವ ಪ್ರಯೋಜನವೆನಿಸುತ್ತದೆ.
ಹ್ಮ್ ಹ್ಮ್
ಹೀಗೆಲ್ಲ ನಿಶ್ಚಯ ಮಾಡಿ ನನ್ನಿಂದ ಅರ್ಸ್ಕೋತೈತಿ, ಜಡ ಆತಿ, ಸುಳ್ಳತಿ.
ಹ್ಮ್ ಹ್ಮ್ ನಾನು
ಅದಕ್ಕೆ ನಿಂತ್ಕೊಂಡ್ರೆ ಘಟವೇ
ಖುಷಿಘಟ್ಟವೇ
ದಿಟ್ಟದಂತೆ ತೋರಿ ಮೋಹಿಪದ ಏನಂಬೆ.
ಮೋಹಿಪದನ್ನು ಏನೆಂಬೆ.
ನೀ ನೋಡ್ಲಕ್ಕ ಇದ್ದಂಗೆ ಕಾಣ್ತಿ, ಮ ಮೋಹ ಮಾಡ್ತಿ.
ಹ್ಮ್
ಏನೆಂಬೆ? ಘಟವೇ ಪುಷ ಘಟವೇ ದಿಟ್ಟದಂತೆ ತೋರಿ ಮೋಹಿಪದ ಏನುಂಟು? ಹಾಂ, ಆದಿಯಲ್ಲಿ ನೀನಿಲ್ಲ, ಅಂತ್ಯದಲ್ಲಿ ನೀನಿಲ್ಲ, ನಡು ಆವರೂಪ ನಿಜ ಹೌದು ಕೇಳ್ತಾರೆ ಅವರು.
ಹ್ಮ್ ಅಂಚು ಮಧ್ಯ. ಹ್ಮ್
ಮೊದಲು ಇಲ್ಲ, ಕೊಡ ಮೊದಲಿರ್ತಾರೆ, ಮಣ್ಣು ಇರ್ತಾರೆ.
ಹ್ಮ್
ಕಡೆಗೆ ಏನಾಗ್ತದೆ?
ಹೊಡೆದ ಮನ್ನ.
ಮಣ್ಣು ಆಗ್ತದೆ. ನಡುವೆ ಏನೈತಿ?
ಹ್ಮ್ ಮನ್ನ.
ಮಣ್ಣು ಆಗ್ತದೆ.
ಹೌದು.
ಹಾಂ, ಅಂದಮೇಲೆ ಮತ್ತೆ ಇದ್ರೆ ಏನೈತಿ? ಇದು ಮಣ್ಣು ಐತ್ಲ, ಮಣ್ಣಿಂದ ಆತ್ಲೆ ಅಲ್ಲ.
ಹೌದು, ಮನ್ನ. ಹೌದು ಹೌದು.
ಯಾವುದಾದ್ರೂ ಮಣ್ಣಾಗನ ಬೆಳೆದೀವಿ, ಮಣ್ಣನ್ನು ತಕ್ಕೋತೀವಿ, ಮಣ್ಣಂದ ತಿರ್ತಿ ಊಟ ಮಾಡ್ತೀವಿ, ಮತ್ತು ಮಣ್ಣಾಗ ಹಾಕ್ತೀವಿ.
ಹ್ಮ್ ಹ್ಮ್ ಮತ್ತೆ ಮನ್ನಾಗ ಹಾಕ್ತೀವಿ.
ಮತ್ತೇನೈತಿ ಹೇಳ?
ಹೌದು ಹೌದು.
ಎಲ್ಲಿ ಬರ್ತೈತಿ ಎಲ್ಲಿ ಹೋಗ್ತೈತಿ.
ಹ್ಮ್ ಮಣ್ಣಾಗ ಹೋತು.
ಸರಿ, ಮಣ್ಣಿಂದ ಬತ್ತು ಮಣ್ಣಾಗ ಹೋತ್ಲ, ಮತ್ತೆ ಎಲ್ಲಿ ಹೋಗ್ತೈತಿ?
ಹ್ಮ್
ಅಂದಮೇಲೆ ಇಪ್ಪತ್ತೈದು ತತ್ವ ಎಲ್ಲಿ ಬಂದು?
ಹ್ಮ್ ಹ್ಮ್ ಪಂಚಭೂತ ಇಡಬೇಕು.
ಪಂಚಭೂತಗಳಿಂದ ಬಂದು ಮತ್ತು ಅವತರ ಅವು ತೊಗೊಂಡ್ಬಿಟ್ಟು. ಈಗ ಈ ಪಂಚವಿಂಶ ತತ್ವಗಳು ನಾನಲ್ಲ, ಇವು ನನ್ನ ಅಲ್ಲ ಎಂಬುದು ಹೇಗೆ ತಿಳಿಯಬೇಕು?
ಹ್ಮ್ ಹ್ಮ್
ಆಕಾಶ ತತ್ವಗಳಲ್ಲಿ ಸೋಕು ಉಂಟಾದಾಗ ನಾನು ತಿಳಿಯುತ್ತೇನೆ, ತಿಳಿತೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ಹ್ಞೂ, ಶೋಕ ರಹಿತವಾಗಲು ಅದರ ಅಭಾವವನ್ನು ನಾನು ತಿಳಿತೇನೆ.
ಹೌದು.
ಏ ನನ್ನಲ್ಲಿ ಕ್ರೋಧ ಇಲ್ರಿ, ನನ್ನಲ್ಲಿ ಭಾಳ ಸಿಟ್ಟಿತ್ತು ರೀ, ಈಗೆಲ್ಲ ಕಡಿಮೆ ಆಗೈತಿ ಹೇಳ್ತಾನಿಲ್ಲ.
ಹ್ಞೂ. ಹೌದು.
ಹ್ಞೂ ಮತ್ತು ಅರ್ಥ ಹೇಳ್ತಾನೆ, ಅರೆಲ್ಲ ಹೇಳ್ತಾನ ಮತ್ತು ಅರ್ಸ್ಕೊತಿತ್ತಿಲ್ಲ.
ಅರ್ಥ ಹೇಳ್ತಾನೆ.
ಅದ್ರ ಕೂಡ ಕೂಡಿದ ಹಾಳಾಗ್ತಿ, ಅದನ್ನ ಇದ್ದಿದ್ದು ಟರ್ಲಾಕೈತಿ ಅಂದ್ರೆ ನೀನು ಉದ್ಧಾರ ಆಗ್ತಿ.
ಹೌದು.
ಅದು ನಾನಲ್ಲ, ನಂದು ಅಲ್ಲ, ಅದು ಎದ್ರದ್ದು ಅಗ್ನಿದೈತಿ.
ಹ್ಞೂ. ಅಗ್ನಿದು.
ಅಗ್ನಿ ಭಾಗ ಉತ್ಪತ್ತಿ ಐತದ. ಅಗ್ನಿ ಆಕಾಶದಲ್ಲಿ ಕುಡ್ಕೊಂಡು ಕ್ರೋಧ ಉಂಟು ಐತಿ.
ಹ್ಞೂ.
ಆಕಾಶವು ನಾನಲ್ಲ, ಹ್ಞೂ ಶೋಕವು ಶೋಕವು ನಾನಲ್ಲ, ಶೋಕವು ನನ್ನದು ಅಲ್ಲ, ಕಿಂತು ಆಕಾಶದ ಮುಖ್ಯ ಭಾಗವೆನಿಸುತ್ತದೆ. ಈ ಶೋಕವನ್ನು ತಿಳಿಯುವ ನಾನು ಘಟದೃಷ್ಟ ಪುರುಷನಂತೆ ಭಿನ್ನನಿರುತ್ತೇನೆ.
ಇದಕ್ಕೆ. ಹ್ಞೂ.
ದುಃಖ ಅದು ನಾನು ಕೊಡ್ತತಿಲ್ಲ. ದುಃಖ ಹಾಂ ದುಃಖದ ಅಭಾವನೂ ಇರ್ತಾನೆ, ಭಾವನೂ ಇರ್ತಾನೆ.
ಹ್ಞೂ, ಭಾವನೂ ಇರ್ತಾನೆ. ಹೌದು.
ಅದಿಲ್ಲದ ಜಾಗ ಇಲ್ದಾಗ ತಾ ಅದಾನಿಲ್ಲ, ಶೋಕ ಇಲ್ದಾಗ ತಾ ಅದಾನಿಲ್ಲ, ಮತ್ತು ಅದನ್ನು ಹೇಳ್ತಾನಿಲ್ಲ.
ಅದಾನ.
ಮತ್ತು ಎರಡು ಗುರ್ತೈತೆ ಅವನು, ನಾನು ದುಃಖ ಈಗೈತಿ, ನಾನು ದುಃಖ ಹೋಗೈತಿ.
ಹೌದು.
ದುಃಖದ ಭಾವ ಅಭಾವ. ಅದರಂತೆ ಶೋಕವು ನಾನಲ್ಲ, ನಾನು ತಿಳಿತಕ್ಕದ್ದು.
ಹ್ಞೂ.
ಇನ್ನು ಶೋಕ ಆಕಾಶ ಮುಖ್ಯ ಭಾವ ಅನಿಸುತ್ತದೆ.
ಹ್ಞೂ.
ಇನ್ನು ಕಾಮ ಉಂಟಾದಾಗ ನಾನು ತಿಳಿಯುತ್ತೇನೆ, ಆಸೆ ಉಂಟಾದಾಗ ನನಗೆ ಗುರ್ತಾಗುತ್ತಿಲ್ಲ.
ಗೊತ್ತಾಗೈತೆ.
ಕಾಮ ಇಲ್ಲದಿರುವ ಹಾಂ ಅಭಾವವನ್ನು ನಾನು ತಿಳಿಯುತ್ತೇನೆ.
ಯಾವಾಗನ್ನ ಅಂತ ಹೇಳ್ತೀನಿ. ಹ್ಞೂ.
ಅದರ ಭಾವ ಅಭಾವ ಎರಡೂ ಇರ್ತಾನ.
ಹ್ಞೂ.
ಇದ್ದದ್ದು ಗುರ್ತೈತಿ, ಆಸೆ ಇಲ್ಲ ಅನ್ನೋ ಗುರ್ತೈತಿ.
ಇರದ್ದು ಗೊತ್ತು.
ನಾ ಭಾಳ ಆಸೆ ಇತ್ತು ನನ್ನಲ್ಲಿ, ಈಗ ಕಡಿಮೆ ಐತಿ ಅಂತ ಹೇಳ್ತಾನಿಲ್ಲ.
ಹ್ಞೂ.
ಅರ್ಥ ಹೇಳ್ತಾನ, ಅರಿಯಲ್ಲಿ ಹೇಳ್ತಾನ.
ಅರ್ಥ ಹೇಳ್ತಾನೆ ನಾನು.
ಅರು ಸ್ವಲ್ಪ ನಾನದಾನಿಲ್ಲ, ಅದು ಅರ್ಸ್ಕೊತತ್ತಿಲ್ಲ, ಜಡ ಆತಿಲ್ಲ.
ಹೌದು. ಹೌದು.
ಕಾಮವು ನಾನಲ್ಲ, ಇದು ನಂದು ಅಲ್ಲ. ಈ ಕಾಮವು ಆಕಾಶದ ಅರ್ಧ ಬ ಧರ್ಮ ಅನಿಸುತ್ತದೆ.
ಧರ್ಮ ಇರುತ್ತೆ. ಹ್ಞೂ.
ಕಾಮವು ತಿಳಿಯುವ ನಾನು ಘಟದೃಷ್ಟ ಪುರುಷನಂತೆ ಭಿನ್ನನಾಗಿರುತ್ತೇನೆ. ಪ್ರತಿಯೊಂದಕ್ಕೂ ಉದಾಹರಣೆ ಕೊಟ್ಟರೆ ಆ ಘಟದ.